ತಿಂಡಿಗಳ ಹೆಸರನ್ನು ಹೇಳಿದ್ರೆ ಚಿನ್ನದ ಒಂದು ಪವನನ್ನು ಬಹುಮಾನವಾಗಿ ನೀಡ್ತಾ ಇದ್ದೇವೆ.
ಜಾತ್ರೆ ರೀತಿಯಲ್ಲಿ ಮಾಡಿ ಇನ್ನಷ್ಟು ಮಂದಿಗೆ ಅದರ ಬಗ್ಗೆ ಆಸಕ್ತಿಯನ್ನು ಮೂಡಿಸುವಂತ.
ಯಕ್ಷಗಾನ ದಿನದ ಕಾರ್ಯಕ್ರಮದಲ್ಲಿ ನಾನೂರ ಐವತ್ತು yakshagana kalavidaru ಈ ರಂಗಸ್ಥಳದಲ್ಲಿ ಪ್ರದರ್ಶನ ನೀಡಲಿಕ್ಕಿದ್ದಾರೆ. ಇದು ಯಕ್ಷಗಾನ ಇತಿಹಾಸದಲ್ಲಿ ಪ್ರಥಮ ಬಾರಿ ನಡೀತಿರುವ ಒಂದೊಂದು ಕಾರ್ಯಕ್ರಮ.
ಯಕ್ಷಗಾನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸ್ಥಾಪಕ ಅಧ್ಯಕ್ಷರಾದ ಗೌರವಾನ್ವಿತ patla sathish ಶೆಟ್ಟರು ಕಾರಣ.
ನಮ್ಮ ಬೆಳ್ತಂಗಡಿ patla ಫೌಂಡೇಶನ್ ಒಂದು ಉತ್ತಮ ಕೊಡುಗೆ ಕೊಡುವವರು ಅಂತ ಹೇಳಿದ್ರೆ ಬರಡು sashidar ಶೆಟ್ಟಿ ಅವರು.
ಯಕ್ಷಗಾನಕ್ಕೆ ಸಾರ್ವಜನಿಕವಾಗಿ ಈಗ ಹೆಚ್ಚು ಅವಕಾಶಗಳಿಲ್ಲ. ಆದರೆ ಅದನ್ನು ತುಂಬಿಕೊಡುವಂಥ ಒಂದು ಪ್ರಯತ್ನವನ್ನು ಈ ಪಾವಂಜೆ ಮೇಳದ ಮೂಲಕ patla sathish ಶೆಟ್ಟರು ಭಾಗವತರು ಮಾಡ್ತಾ ಇದ್ದಾರೆ.
ಯಕ್ಷಗಾನ ಪ್ರದರ್ಶನಕ್ಕಿಂತ ಉತ್ಸವವಾಗಿ ಮಾರ್ಪಡ್ತಾ ಇದೆ.
ಯಕ್ಷಗಾನ ನಮ್ಮ ತುಳುನಾಡಿನ ಸಂಸ್ಕೃತಿ, ಯಕ್ಷಗಾನ ನಮ್ಮ ಗಂಡು ಕಲೆ, ನಮ್ಮ ಹೆಮ್ಮೆಯ ಕಲೆ. ಆ ಯಕ್ಷಗಾನವನ್ನ ಉಳಿಸಿ ಬೆಳೆಸಿ ನಡ್ಸ್ಕೊಂಡು ಹೋಗುವಲ್ಲಿ ಇಡೀ ತಂಡವೇ ನನ್ನ ಜೊತೆ ಇದೆ. ಆ ತಂಡದ ಜೊತೆ ನಾವು ಮಾತನಾಡೋಣ. ಮೊದಲನೇದಾಗಿ ಯಕ್ಷ ಸಂಭ್ರಮದ ವಿಚಾರದ ಬಗ್ಗೆ ಹೇಳೋದು.
ಸರ್ವರಿಗೂ ಯಕ್ಷಧ್ರುವ patla ಫೌಂಡೇಶನ್ ಬೆಳ್ತಂಗಡಿ ಘಟಕದ ಪರವಾಗಿ ಹಾರ್ದಿಕ ಸ್ವಾಗತ ಮತ್ತು ನಮನಗಳು. ಬಂಧುಗಳೇ, ಇವತ್ತು ಯಕ್ಷಗಾನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸ್ಥಾಪಕ ಅಧ್ಯಕ್ಷರಾದ ಗೌರವಾನ್ವಿತ patla sathish ಶೆಟ್ಟರು ಕಾರಣ. ಒಂದು ಕಾಲದಲ್ಲಿ ಈ ಯಕ್ಷಗಾನಕ್ಕೆ ಅದರದೇ ಆದ ಚೌಕಟ್ಟಿತ್ತು, ಆದರೆ ಕಲಾವಿದರಿಗೆ ಅವರ ಜೀವನ ಬಹಳ ಕಷ್ಟ ಇತ್ತು. ಅಂತಹ ಸಂದರ್ಭದಲ್ಲಿ patla ಫೌಂಡೇಶನ್ ಅನ್ನುವಂಥದ್ದನ್ನು ಸ್ಥಾಪನೆ ಮಾಡಿಕೊಂಡು ಎಲ್ಲ ಕಲಾವಿದರ ಬದುಕಿಗೆ ಒಂದು ಆಶ್ ಆಶ್ರಯವನ್ನು ನೀಡಿದವರು patla sathish ಶೆಟ್ಟರು. ಅವರ ನೇತೃತ್ವದಲ್ಲಿ ಬೆಳ್ತಂಗಡಿ ಘಟಕ ಸ್ಥಾಪನೆ ಆಯಿತು. ಘಟಕ ಸ್ಥಾಪನೆ ಆದಾಗ ಗೌರವಾನ್ವಿತ ರಘುರಾಮ್ ಶೆಟ್ಟರು ಅಧ್ಯಕ್ಷರಾದರು. ಆ ನಂತರದಲ್ಲಿ ಕಳೆದ ಮೂರು ವರ್ಷಗಳಿಂದ ನಮ್ಮ ಸುರೇಶ್ ಶೆಟ್ಟಿ ಅವರು ಈ ಘಟಕವನ್ನು ಮುನ್ನಡೆಸ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ಭಾವನೆ ಏನಂತ ಹೇಳಿದ್ರೆ, ಈ ಯಕ್ಷಗಾನ ಅನ್ನುವುದು ಕೇವಲ ಕಲಾಭಿಮಾನಿಗಳಿಗೆ ಮಾತ್ರ ಅಲ್ಲ, ಕಲಾ ಆಸಕ್ತರು ಸೇರಿಕೊಂಡು ಉತ್ಸವದ ರೀತಿಯಲ್ಲಿ ಆಚರಿಸಬೇಕು ಅಂತ. ಹಾಗಾಗಿ ನಮ್ಮ ಗೌರವಾಧ್ಯಕ್ಷರಾದ ಶಶಿಧರ ಶೆಟ್ಟರು ಬರೋಡ ಇವರು ಒಂದು ಮಾತನ್ನು ಹೇಳಿದ್ರು, ಕೇವಲ ಕಲಾಭಿಮಾನಿಗಳು ಅದರಲ್ಲಿ ಆಸಕ್ತಿ ಇರುವವರು ಮಾತ್ರ ಸೇರುವುದಲ್ಲ, ಜಾತ್ರೆ ರೀತಿಯಲ್ಲಿ ಮಾಡಿ ಇನ್ನಷ್ಟು ಮಂದಿಗೆ ಅದರ ಬಗ್ಗೆ ಆಸಕ್ತಿಯನ್ನು ಮೂಡಿಸುವಂತ. ಹಾಗಾಗಿ ಕಳೆದ ಎರಡು ವರ್ಷದಿಂದ ujire ಯ ರಥಬೀದಿಯಲ್ಲಿ ಇದನ್ನು ಮಾಡಿದ್ವಿ. ಆವಾಗ ಪ್ರಾರಂಭದಲ್ಲಿ ನಾವು ಒಂದೂವರೆ ಸಾವಿರ ಜನದ ನಿರೀಕ್ಷೆಯಲ್ಲಿ ಇದ್ವಿ. ಆದರೆ ಆ ವರ್ಷ ಆ ಕಡೆಯಿಂದ ಲಕ್ಷ ದೀಪೋತ್ಸವ ಇತ್ತು, ಇಲ್ಲಿ ನಮ್ಮ yaksha sambrama ಇತ್ತು. ಎರಡೂ ಕಡೆಯ ಜನ ಸೇರಿ ನಾಲ್ಕೂವರೆ ಸಾವಿರಕ್ಕಿಂತ ಮೇಲ್ಪಟ್ಟು ಜನ ಸೇರಿದ್ರು. ಸುಮಾರು ಇಪ್ಪತ್ತೆಂಟು ಬಗೆಯ ತಿನಿಸುಗಳು ಇದ್ದ ಕಾರಣ ಹತ್ತು ಹತ್ತುವರೆ ಗಂಟೆಗೆ ನಮ್ಮ ತಿನಿಸುಗಳೆಲ್ಲ ಮುಗಿದು. ಕಳೆದ ವರ್ಷ ಅದಕ್ಕೆ ಡಬಲ್ ಆಗಿ ದ್ವಿಗುಣವಾಗಿ ನಾವು ತಯಾರಿ ಮಾಡಿದ್ವಿ.
ಬರೋಡ ಶಶಿಧರ ಶೆಟ್ಟರು ಕೂಡ ಸೂಚಿಸಿದ ಅದನ್ನೇ, ಈ ವರ್ಷ ಯಾವುದೇ ವಿಷಯದಲ್ಲಿ ಕಡಿಮೆ ಆಗಬಾರ್ದು ಅಂತ. ಆವಾಗ ಜನರನ್ನು ಆಕರ್ಷಿಸಲಿಕ್ಕೆ ಹತ್ತು ಮಹಿಷಾಸುರರನ್ನು ಮಾಡಿದ್ರು. ಅದೊಂದು ವಿಶೇಷ ಆಕರ್ಷಣೆಯಾಗಿ ಬಂತು. ಈ ಸಲ ಅದನ್ನು ಇನ್ನಷ್ಟು ಯಕ್ಷಗಾನವನ್ನು ವೈಭವೀಕರಿಸುವುದರ ಜೊತೆಗೆ ಜನಮಾನಸಕ್ಕೆ ಉತ್ಸವದ ರೀತಿಯಲ್ಲಿ ಆಚರಿಸಲಿಕ್ಕೆ ನವಶಕ್ತಿ ಕ್ರೀಡಾಂಗಣ ಗುರುವಾಯನಕೆರೆಯಲ್ಲಿ ಆಯೋಜನೆ ಮಾಡಿದ್ವಿ. ಶಶಿಧರ ಶೆಟ್ಟರ ಮನೆಯ ಹಿಂಬದಿಯಲ್ಲಿ ಐದು ಎಕರೆ ಜಾಗದಲ್ಲಿ ಅದನ್ನು ಆಯೋಜನೆ ಮಾಡ್ತಾ ಇದ್ದೇವೆ.
ಓಂ ಶ್ರೀ ಜನಾರ್ದನಾಯ ನಮಃ. ಬಹಳ ಸಂತೋಷವಾಗ್ತಾ ಇದೆ. ಈ ಬಾರಿ ಯಕ್ಷಧ್ರುವ patla ಫೌಂಡೇಶನ್ನ ನಮ್ಮ ಬೆಳ್ತಂಗಡಿ ಘಟಕದ ವಿಶೇಷ ಕಾರ್ಯಕ್ರಮಗಳು ಒಂದು ಈಗಾಗಲೇ ಹೇಳಿದ ಹಾಗೆ ಉತ್ಸವ ಜಾತ್ರೆ ಅದು ಗುರುವಾಯನಕೆರೆಯಲ್ಲಿ ಮುಂದಿನ ವಾರ ಜರುಗಲಿಕ್ಕಿದೆ. ರಂಗಮುಖಿಯಾಗಬೇಕಾದಂತಹ ಒಂದು ಯಕ್ಷಗಾನದಂತಹ ಒಂದು ಭವ್ಯ ಕಲೆ ಇವತ್ತು ಸಮಾಜಮುಖಿಯಾಗಿ ಸಮಾಜದ ಎಲ್ಲ ಸ್ತರಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ತನ್ನ ಒಂದು ವಿಶೇಷವಾದಂತಹ ಛಾಪನ್ನ ಪಸರಿಸ್ತಾ ಇರ್ತಕ್ಕಂಥದ್ದು ಆರೋಗ್ಯಕರವಾದಂತಹ ಒಂದು ಲಕ್ಷಣ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಶ್ರೀ ಶಶಿಧರ ಶೆಟ್ಟಿ ನವಶಕ್ತಿ ಇವರ ಒಂದು ಗೌರವಾಧ್ಯಕ್ಷತೆಯಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಯಕ್ಷಧ್ರುವ patla ಫೌಂಡೇಶನ್ನ ಈ ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ, ಯಾಕೆ ಅಂತ ಹೇಳಿದ್ರೆ ಆ ದಿನ ಒಂದು ವಿಶೇಷ ಯಕ್ಷಗಾನದ ಆಖ್ಯಾನವನ್ನು ಪ್ರದರ್ಶನ ಮಾಡುವುದರ ಜೊತೆಗೆ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಅನನ್ಯ ಸಾಧನೆಯನ್ನು ಮಾಡಿದವರನ್ನ ಗುರುತಿಸಿ, ಗೌರವಿಸಿ, ಪ್ರೋತ್ಸಾಹಿಸುವುದರ ಮೂಲಕ ಒಂದು ಆರೋಗ್ಯಪೂರ್ಣವಾದಂತಹ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಸಮಾಜದಲ್ಲಿ ಎಲ್ಲ ರಚನಾತ್ಮಕ ಚಟುವಟಿಕೆಗಳನ್ನ ಪುಷ್ಟೀಕರಿಸಬೇಕು, ಪ್ರೋತ್ಸಾಹಿಸಬೇಕು, ತನ್ಮೂಲಕ ಒಂದು ಆರೋಗ್ಯಕರವಾದಂತಹ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದು ಈ ಒಂದು ದೂರದೃಷ್ಟಿ ಏನಿದೆ ಅದು ನಿಜವಾಗಿಯೂ ಕೂಡ ಸ್ತುತ್ಯಾರ್ಹ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಚೆನ್ನ ಈ ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ, ಯಾಕೆ ಅಂತ ಹೇಳಿದ್ರೆ ಆ ದಿನ ಒಂದು ವಿಶೇಷ ಯಕ್ಷಗಾನದ ಆಖ್ಯಾನವನ್ನ ಪ್ರದರ್ಶನ ಮಾಡುವುದರ ಜೊತೆಗೆ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಅನನ್ಯ ಸಾಧನೆಯನ್ನು ಮಾಡಿದವರನ್ನ ಗುರುತಿಸಿ, ಗೌರವಿಸಿ, ಪ್ರೋತ್ಸಾಹಿಸುವುದರ ಮೂಲಕ ಒಂದು ಆರೋಗ್ಯಪೂರ್ಣವಾದಂತಹ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಸಮಾಜದಲ್ಲಿ ಎಲ್ಲ ರಚನಾತ್ಮಕ ಚಟುವಟಿಕೆಗಳನ್ನ ಪುಷ್ಟೀಕರಿಸಬೇಕು, ಪ್ರೋತ್ಸಾಹಿಸಬೇಕು, ತನ್ಮೂಲಕ ಒಂದು ಆರೋಗ್ಯಕರವಾದಂತಹ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದು ಈ ಒಂದು ದೂರದೃಷ್ಟಿ ಏನಿದೆ ಅದು ನಿಜವಾಗಿಯೂ ಕೂಡ ಸ್ತುತ್ಯಾರ್ಹ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರಿಂದ ಬೆಳ್ತಂಗಡಿ ತಾಲೂಕಿನ ಮಟ್ಟಿಗೆ ಇದೊಂದು ಅಭೂತಪೂರ್ವವಾಗಿರ್ತಕ್ಕಂತಹ ಉತ್ಸವ. ಈ ಉತ್ಸವದಲ್ಲಿ ತಾಲೂಕಿನ ಮತ್ತೆ ಈ ಪರಿಸರದ ಎಲ್ಲ ಯಕ್ಷಗಾನ ಪ್ರೇಮಿಗಳು, ಕಲಾ ಪ್ರೇಮಿಗಳು ಹಾಗೂ ಸಮಾಜಮುಖಿಯಾಗಿ ಚಿಂತನೆ ಮಾಡ್ತಕ್ಕಂತಹ ಎಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಇಂತಹ ಆರೋಗ್ಯಕರ ಕಾರ್ಯಕ್ರಮಗಳನ್ನ ದೊಡ್ಡ ಸಂಖ್ಯೆಯಲ್ಲಿ ಪ್ರೋತ್ಸಾಹಿಸಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ, ಓಂ ಶ್ರೀ ಜನಾರ್ದನಾಯ ನಮಃ. ಹಾಗೆ ಈ ಕ್ಷೇತ್ರದ ಎಲ್ಲ ದೈವದೇವರನ್ನು ಸುತ್ತ ವಿಶೇಷವಾಗಿ patla ಫೌಂಡೇಶನ್ನ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡ್ಬೇಕಂತ ಹೇಳೋ ದೃಷ್ಟಿಯಿಂದ ನಮ್ಮ patla ಬೆಳ್ತಂಗಡಿ patla ಫೌಂಡೇಶನ್ನ ಗೌರವಾಧ್ಯಕ್ಷರಾದ ಬರೋಡ ಶಶಿಧರ ಶೆಟ್ಟಿಯವರು ಭಾಳಷ್ಟು ಯೋಚನೆ ಮಾಡಿ, ಭಾಳಷ್ಟು ಮೀಟಿಂಗ್ಗಳನ್ನು ಮಾಡಿ, ಅಷ್ಟು ದೂರ ಇದ್ದರೂ ಕೂಡ ಈ ಮೀಟಿಂಗಾಗಿ ಊರಿಗೆ ಬಂದು ನಮಗೆ ಸಲಹೆ ಸೂಚನೆ ಕೊಟ್ಟು ಎಲ್ಲರ ಅಭಿಪ್ರಾಯವನ್ನು ಪಡೆದು ಅದ್ಧೂರಿ ಆಗಬೇಕೆಂದು ದೊಡ್ಡ ಅವ್ರದ್ದೊಂದು ಆಲೋಚನೆ. ಆ ಆಲೋಚನೆ ಪ್ರಕಾರ ಈಗ ನಡೀತಾ ಇದೆ, ಈಗ ಮುಂದೆ ನಡೀತದೆ. ಹಾಗೆ ನಮ್ಮ ಬೆಳ್ತಂಗಡಿ patla ಫೌಂಡೇಶನ್ ಒಂದು ಉತ್ತಮ ಕೊಡುಗೆ ಕೊಡುವವರು ಅಂತ ಹೇಳಿದ್ರೆ ಬರೋಡ ಶಶಿಧರ ಶೆಟ್ಟಿಯವರು. ಇದು ನಮ್ಮ ಸೌಭಾಗ್ಯ ಅಂತ ಮೊದಲಾಗಿ ಹೇಳ್ತಿದ್ದೇನೆ. ಯಾಕಂದರೆ ಅವರಿಗೆ ಯಾವುದೋ ಆಗದಿದ್ದು ಅದ್ದೂರಿ ಆಗಬೇಕು, ಮತ್ತೆ ಪರ್ಫೆಕ್ಟ್ ಆಗಿರಬೇಕು, ಅಚ್ಚುಕಟ್ಟಾಗಿರಬೇಕು, ಯಾವುದರಲ್ಲಿಯೂ ರಾಜಿ ಇಲ್ಲ ಅವರು. ಅವರು ಹೇಗೆ ಹೇಳಬೇಕು ಅದು ಕರೆಕ್ಟಾಗಿ ಆಗಲೇಬೇಕಂತ ಒಂದೇ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಈ ಯಕ್ಷಗಾನವನ್ನು ಅಮೇರಿಕಾದಲ್ಲಿ ಕೂಡ ಇದು ಬಹುಶಃ ರೆಕಾರ್ಡ್ ಆಗಿದೆ. ಮೂರು ತಿಂಗಳು ಅಲ್ಲಿ ಅಮೇರಿಕಾದಲ್ಲಿ ಪ್ರದರ್ಶನ ಕೊಡ್ ಕೊಡಲಿಕ್ಕೆ ಒಂದು ಬೆಂಗಳೂರಿಗೆ ನಾವು ಯಕ್ಷಗಾನ ತಂಡವನ್ನು ಕರ್ಕೊಂಡು ಹೋಗುವುದೇ ಬಹಳ ಕಷ್ಟ. ಅಂತ ಸಂದರ್ಭದಲ್ಲಿ ವಿದೇಶಕ್ಕೆ ಕರ್ಕೊಂಡೋಗಿ ಅಮೇರಿಕಾದಲ್ಲಿ ಮೂರು ತಿಂಗಳು ಮಾಡಿದ್ದಾರೆ. ಇದು ನಮ್ಮ patla ಫೌಂಡೇಶನ್ ಒಂದು ದೊಡ್ಡ ಕಾರ್ಯಕ್ರಮ ಅಂತ ನಾನು ಬಹಳ ಸಂತೋಷ ಹೇಳಿ ಇಚ್ಛೆ ಪಡ್ತೀನಿ.
ನಾಡ್ದು ಡಿಸೆಂಬರ್ ಹದಿನಾಲ್ಕಕ್ಕೆ ಯಕ್ಷಧ್ರುವ ಫೌಂಡೇಶನ್ ಈ ಒಂದು ಸಂಸ್ಥೆಯ ವತಿಯಿಂದ ಅದ್ಭುತವಾದಂಥ ರೀತಿಯಲ್ಲಿ ಕಳೆದ ಮೂರು ವರ್ಷಗಳಿಂದ ಈ ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ಉತ್ಸವದ ರೀತಿಯಲ್ಲಿ ಆಚರಣೆ ಮಾಡ್ತಾ ಕೊಂಡು ಬಂದಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಕಳೆದ ವರ್ಷ ಒಂದು ರೀತಿ ದೀಪೋತ್ಸವದ ರೀತಿಯಲ್ಲಿ ಹಾಗೂ ಒಂದು ದೊಡ್ಡ ಜಾತ್ರೆ, ನಮ್ಮ ಪೂಜ್ಯ ಜನಾರ್ದನ ದೇವಸ್ಥಾನದ ಹಿರಿಯರಾದ ಪಡ್ವೆಟ್ನಾಯರು ಒಂದು ಮಾತು ಹೇಳಿದ್ದಾರೆ, ವರ್ಷಕ್ಕೊಂದು ಜಾತ್ರೆ ಆಗ್ತಿತ್ತು ujire ಯಲ್ಲಿ, ಆದರೆ ಈ ವರ್ಷ ಎರಡು ಬಾರಿ ಜಾತ್ರೆ ಆಗಿ ಕಾಣ್ತದೆ ಅಂತ. ಅಂತ ಒಂದು ಜಾತ್ರೆಯ ಸಂದರ್ಭ ಸಂಭ್ರಮ ಕಳೆದ ವರ್ಷದ ನಮ್ಮ ಈ ಯಕ್ಷಗಾನ ಕಾರ್ಯಕ್ರಮದಲ್ಲಿ ಇತ್ತು. ಯಾಕೆ ಅಂತ ಹೇಳಿದ್ರೆ, ಬಹುಶಃ ಈ ಯಕ್ಷಧ್ರುವ ಫೌಂಡೇಶನ್ ಇವತ್ತು ಜಗತ್ತಿನಾದ್ಯಂತ ಪಸರಿಸಿಕೊಂಡಿದೆ. ವಿದೇಶಗಳಲ್ಲೂ ಕೂಡ ಕಾರ್ಯಕ್ರಮಗಳು ನಡೀತದೆ. ಉದಾಹರಣೆಗೆ ಕಳೆದ ವರ್ಷ ಬಂದಿರತಕ್ಕಂಥ ಓರ್ವ ಅಧಿಕಾರಿ ಜಮ್ಮು ಕಾಶ್ಮೀರದ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಆಗಮಿಸಿದ್ದರು ಆ ಕಾರ್ಯಕ್ರಮಕ್ಕೆ. ಅವರು ಬಂದಿರುವ ಕಾರಣ ಅವರ ಊರಿಗೆ ಈ ಮೇಳವನ್ನು ಕರೆದುಕೊಂಡು ಹೋಗಿ ಅಲ್ಲಿ ದೇವಿ ಮಹಾತ್ಮೆ ಆಟವನ್ನು ಆಡಿಸುವ ಮೂಲಕ ಆ ಇಡೀ ಕಾಶ್ಮೀ ಜಮ್ಮು ಕಾಶ್ಮೀರದಲ್ಲಿ ಒಂದು ಅದ್ಭುತವಾದಂತಹ ವಿಶೇಷ ವಾತಾವರಣವನ್ನು ರೂಪಣೆ ಮಾಡಿದ್ದನ್ನ ನೋಡಿ ಅವರು ಮತ್ತೆ ಈ ಊರಿಗೆ ಬಂದು ಆ ಯಕ್ಷಗಾನದ ಸವಿಯನ್ನ ಅನುಭವಿಸಿದ್ದಾರೆ.
ಯಕ್ಷಗಾನಕ್ಕೆ ಸಾರ್ವಜನಿಕವಾಗಿ ಈಗ ಹೆಚ್ಚು ಅವಕಾಶಗಳಿಲ್ಲ, ಆದರೆ ಅದನ್ನು ತುಂಬಿಕೊಡುವಂಥ ಒಂದು ಪ್ರಯತ್ನವನ್ನು ಈ ಪಾವಂಜೆ ಮೇಳದ ಮೂಲಕ patla sathish ಶೆಟ್ಟರು ಭಾಗವತರು ಮಾಡ್ತಾ ಇದ್ದಾರೆ. ಒಂದು ಯಕ್ಷಗಾನ ಪ್ರದರ್ಶನಕ್ಕೆ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರ್ಪಡೆಯಾಗುವುದರಿಂದ ಈ ಯಕ್ಷಗಾನದ ಒಂದು ವ್ಯಾಪ್ತಿ ಎಷ್ಟು ವಿಸ್ತಾರವಾಗಿದೆ ಅಂತ ನಾವು ತಿಳಿಯುವುದಕ್ಕೆ ಸಾಧ್ಯ ಇದೆ. ಇದಕ್ಕೆ ಕಾರಣ ಈ ಯಕ್ಷಗಾನದಲ್ಲಿರುವಂತಹ ನಿಜವಾದ ಒಂದು ಪಾರಂಪರಿಕವಾದಂತಹ ಸೌಂದರ್ಯ. ಅದನ್ನು ಭಾಗವತರು ತಮ್ಮ ಪ್ರಬುದ್ಧ ಕಲಾವಿದರ ಮೂಲಕ, ಪಾವಂಜೆ ಮೇಳದ ಮೂಲಕ ಪ್ರದರ್ಶನ ಮಾಡುವುದರ ಮೂಲಕ ಜನಮನ ಗೆದ್ದಿದ್ದಾರೆ.
ಮೊದಲನೆಯದಾಗಿ ಕಲಾಮಾತೆಯಾದಂತಹ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರು ನೆನಪಿಸುತ್ತಾ, ಹಾಗೆಯೇ ಸ್ಥಳದೇವರಾದಂತಹ ಜನಾರ್ದನ ದೇವರಿಗೆ ನಮಸ್ಕರಿಸುತ್ತಾ, ಯಕ್ಷಧ್ರುವ yaksha sambrama ಇದು ಈ ಸಲ ಗುರುವಾಯನಕೆರೆ ಶಕ್ತಿನಗರ ಎಂಬಲ್ಲಿ ನಡೀತಾ ಇದೆ. ನಾನು ಯಕ್ಷ ಶಿಕ್ಷಣದ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಶಾಲೆಯಲ್ಲಿ ಕೂಡ ಪಟ್ಲದವರ ಒಂದು patla ಭಾಗವತರ ಒಂದು ಆ ಒಂದು ಪ್ರೇರಣೆಯಂತೆ, ಅವರ ಒಂದು ಸಲಹೆಯಂತೆ ಎಲ್ಲರಿಗೂ ಉಚಿತವಾಗಿ ಯಕ್ಷ ಶಿಕ್ಷಣ ಸಿಗಬೇಕು ಎನ್ನುವಂತಹ ಒಂದು ಉದ್ದೇಶದಿಂದ ಇವತ್ತು ಸುಮಾರು ಎಂಬತ್ತು ಶಾಲೆಗಳಲ್ಲಿ ಯಕ್ಷ ಶಿಕ್ಷಣ ಅನ್ನುವಂಥದ್ದು ನಡೀತಾ ಇದೆ. ಅದರಲ್ಲಿ ಈ ಸಲ ಎಂಟು ಶಾಲೆಗಳು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಯಕ್ಷ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಅದೊಂದು ನಮಗೆಲ್ಲ ಒಂದು ಸಂತೋಷದ ವಿಷಯ. ಯಾಕೆಂದರೆ ಸುಮಾರು ನಾನ್ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಗೆಜ್ಜೆ ಕಟ್ಟಿ ಆರಂಭಿಕ ಹಂತದಲ್ಲಿ ಗೆಜ್ಜೆ ಕಟ್ಟಿ ಕುಣಿತಾ ಇದ್ದಾರೆ. ಅದೆಲ್ಲ ನಾವು ಬಹಳ ಖುಷಿಯಿಂದ ಹೆಮ್ಮೆಯಿಂದ ಹೇಳಿಕೊಳ್ತಾ ಇದ್ದೇವೆ. ಆ ಒಂದು ಯಕ್ಷ ಶಿಕ್ಷಣದ ಒಂದು ಪರಿಕಲ್ಪನೆಯನ್ನು ಮೂಡಿಸಿದಂತಹ ಸುಮಾರು ಅದರ ಸಂಘಟಕರಿರ್ಬೋದು ಅಥವಾ ಪದಾಧಿಕಾರಿಗಳಿರ್ಬೋದು, ಅವರಿಗೆಲ್ಲರಿಗೂ ನಾನು ತುಂಬು ಹೃದಯದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾಡಿದ್ದು ನಡೆಯುವಂತಹ ಒಂದು patla yaksha sambrama ಏನಿದೆಯೋ ಅದೆಲ್ಲವೂ ಯಶಸ್ವಿಯಾಗಿ ಸಾಗಲಿ, ಜೊತೆಗೆ ಇನ್ನಷ್ಟು ಜನರಿಗೆ ಈ ಯಕ್ಷಗಾನ ಅನ್ನುವಂಥದ್ದು ತಲುಪಿಸುವ ಹಾಗೆ ಆಗಲಿ ಎನ್ನುವ ಎಂದು ಹೇಳಿಕೊಳ್ಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.
ಒಂದು ಕಾಲದಲ್ಲಿ ಕೇವಲ ಒಂದು ಸೀಮಿತ ವರ್ಗವನ್ನು ಮಾತ್ರ ತಲುಪ್ತಿದ್ದಂಥ ಯಕ್ಷಗಾನ ಇಂದು ವಿಶ್ವದ ಕಲಾ ಪ್ರಕಾರಗಳಲ್ಲೇ ಒಂದು ಉನ್ನತ ಸ್ಥಾನವನ್ನು ಗಳಿಸಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಯಕ್ಷಧ್ರುವ patla ಫೌಂಡೇಶನ್. ನಮ್ಮ ಬೆಳ್ತಂಗಡಿಯಲ್ಲಿ ಕೂಡ ಮಾನ್ಯ ಬರೋಡ ಶಶಿಧರ ಶೆಟ್ಟಿಯವರ ಗೌ ಗೌರವಾಧ್ಯಕ್ಷತೆಯಲ್ಲಿ ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಅದೇ ಎಲ್ಲರೂ ಹೇಳಿದ ಹಾಗೆ ಅದೊಂದು ಯಕ್ಷಗಾನ ಪ್ರದರ್ಶನಕ್ಕಿಂತ ಉತ್ಸವವಾಗಿ ಮಾರ್ಪಡ್ತಾ ಇದೆ, ಜನ ಜಾತ್ರೆಯಾಗಿ ಹೊರಹೊಮ್ತಾ ಇದೆ. ಇದಕ್ಕೆಲ್ಲ ಪ್ರೇರಣೆ ಶಶಿಧರ್ ಶಶಿಧರ ಶೆಟ್ಟಿ ಅಂತ ಮಹಾದಾನಿಗಳ ಒಂದು ಪ್ರೋತ್ಸಾಹ ಹಾಗೂ patla sathish ಶೆಟ್ಟಿ ಅವರ ಕಲ್ಪನೆ.
ಯಕ್ಷಧ್ರುವ patla ಫೌಂಡೇಶನ್ ಬೆಳ್ತಂಗಡಿ ಘಟಕ ಅಂದರೆ ನಮ್ಮ ಬೆಳ್ತಂಗಡಿಯಲ್ಲಿ ಯಕ್ಷಧ್ರುವ patla ಫೌಂಡೇಶನ್ ಸಾಧಾರಣ ಏಳೆಂಟು ವರ್ಷಗಳಿಂದ ಪ್ರಾರಂಭವಾಗಿತ್ತು. ಯಾಕಂದರೆ ನಮ್ಮ patla ಫೌಂಡೇಶನ್ ರಿಜಿಸ್ಟರ್ ಮಂಗಳೂರು ಘಟಕಕ್ಕೆ ಈ ವರ್ಷ ದಶಮಾನೋತ್ಸವದ ಸಂಭ್ರಮದಲ್ಲಿದ್ದೇವೆ. ಅದೇ ಸಮಯದಲ್ಲಿ ನಮ್ಮ ಬರೋಡದ ಶಶಿಧರ್ ಶೆಟ್ಟಿ ಅವರು ಏನಂದರೆ ಯಕ್ಷಧ್ರುವ ಬೆಳ್ತಂಗಡಿ ಘಟಕ ಸ್ವಲ್ಪ ಕಾರ್ಯಕ್ರಮದಲ್ಲಿ ಸ್ಥಗಿತ ಆಗಿರುವಂಥ ವಿಷಯವನ್ನು ಮನದಟ್ಟು ಮಾಡಿದಾಗ ಬೆಳ್ತಂಗಡಿ ಘಟಕ ನಾವು ಪುನಶ್ಚೇತನ ಮಾಡುವಂಥ ಒಂದು ದೃಷ್ಟಿಯಿಂದ ಹೇಳಿದಾಗ ನಾನು ಆ ಸಮಯದಲ್ಲಿ ಬೆಳ್ತಂಗಡಿ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾದೆ. ಅದೇ ರೀತಿ ಅವರು ಗೌರವಾಧ್ಯಕ್ಷರಾಗಿ ಈ ಕಾರ್ಯಕ್ರಮ ರೀತಿ ಸಂಯೋಜನೆ ಮಾಡುವಂಥ ಒಂದು ದೂರದೃಷ್ಟಿ ಇಟ್ಟುಕೊಂಡು ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಲು ನಾವು ಪ್ರಾರಂಭ ಮಾಡಿದ್ದು. ಅದೇ ರೀತಿ ಅವ್ರು ಹೇಳಿದರು, ಯಕ್ಷಗಾನ ಅಂದರೆ ನೀವು ಹೇಗೆ ಮಾಡ್ತೀರಿ ಅಂತ ಕೇಳಿ. ಯಕ್ಷಗಾನ ನಾವು ಹೇಳೋದು ನಾವೊಂದು ಯಕ್ಷಗಾನ ಪ್ರದರ್ಶನ ಮಾಡ್ತಾರೆ, ಎಷ್ಟು ಜನ ಸೇರ್ತಾರೆ? ಒಂದು ಐನೂರು ಒಂದು ಸಾವಿರ ಜನ ಸೇರ್ತಾರೆ. ಅಂಥ ಕಾರ್ಯಕ್ರಮ ಮಾಡೋದ್ರಲ್ಲಿ ಬೆಳ್ತಂಗಡಿಯಲ್ಲಿ ಯಕ್ಷಗಾನ ಘಟಕದ ಕಾರ್ಯಕ್ರಮ ಮಾಡೋದೇ ಬೇಡ ಅಂತ ಹೇಳಿ ಹೇಗೆ ಮಾಡಬೇಕು? ಅದೊಂದು ಜಾತ್ರೆಯಾಗಿ ಮಾಡಬೇಕು. ಯಾಕಂದರೆ ಯಕ್ಷಗಾನವನ್ನು ನೋಡಲಿಕ್ಕೂ ಮನಸ್ಸಿಲ್ಲದವನು ಯಕ್ಷಗಾನದ ಒಂದು ನಮ್ಮ ಚೌಕಟ್ಟಿನೊಳಗೆ ಬಂದರೆ ಆ ಯಕ್ಷಗಾನ ಹೇಗೆ ಉಂಟು ಅವನಿಗೆ ಮತ್ತೊಂದು ಜನಕ್ಕೆ ಹೇಳುವಂಥ ರೀತಿಯಲ್ಲಿ ನಮ್ಮ ಯಕ್ಷಗಾನ ನಡೀಬೇಕು. ಮತ್ತೊಂದು ನಮ್ಮ ಯಕ್ಷಗಾನದಲ್ಲಿ ಅಂದರೆ ಒಂದು ಆಹಾರದ ಮೇಳ ಆಗಿರಲಿ, ಮತ್ತು ಮಕ್ಕಳಿಗೆ ಬಂದಾಗಲಿ ಒಂದು ಒಂದು ಖುಷಿ ಪಡುವಂಥ ವಿಷಯಗಳನ್ನೆಲ್ಲ ಮಾಡಬೇಕು ಅಂತ ವಿಷಯದಲ್ಲಿ ನಾವು ದೂರದೃಷ್ಟಿ ಇಟ್ಕೊಂಡು ಆ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ವು. ಪ್ರಥಮ ವರ್ಷದಲ್ಲಿ ನಾವು ಯಶಸ್ವಿಯಾಗಿ ನಾವು ಎನಿಸಿದ್ದು ಒಂದು ಎರಡು ಸಾವಿರ ಮೂರು ಸಾವಿರ ಸೇರ್ಬೋದು ಜನ. ಆ ವರ್ಷ ಒಂದು ಹತ್ತು ಸಾವಿರ ಜನ ಮಿಗಿಲಾಗಿ ಪ್ರದರ್ಶನ ಸೇರಿ ಇಲ್ಲಿ ಜಾಗ ಇಲ್ಲದೆ, ಅಂದರೆ ನಿಲ್ಲಿಕ್ಕೆ ಜಾಗ ಇಲ್ಲದ ಪರಿಸ್ಥಿತಿ ಬಂತು. ನೆಕ್ಸ್ಟ್ ವರ್ಷ ನಾವು ಇದೇ ಪ್ರದರ್ಶನ ಮಾಡುವ ಕಳೆದ ವರ್ಷದ ನಮ್ಮ ಯಕ್ಷ ಪ್ರದರ್ಶನದಲ್ಲಿ ಹತ್ತು ಮಹಿಷಾಸುರರು ಒಂದೇ ಸಮಯದಲ್ಲಿ ರಂಗ ಸಭಾ ಪ್ರವೇಶ ಮಾಡುವಂಥ ಒಂದು ವಿಷಯ ವಿಶಿಷ್ಟವಾದ ಒಂದು ಕಲ್ಪನೆಯನ್ನು ನಾವು ಸಂಯೋಜನೆ ಮಾಡಿದ್ದು. ಅನಂತರ ಅದೇ ವರ್ಷದಲ್ಲಿ ಏನಾಯ್ತು, ನಾವು ಹತ್ತು ಸಾವಿರ ಜನ ಆಯ್ತಲ್ಲ ಅಂತ ಹೇಳಿ ಹತ್ತು ಸಾವಿರ ಸಾವಿರ ಜನಕ್ಕೆ ವ್ಯವಸ್ಥೆ ಮಾಡಿದ್ರು. ಅದು ಆ ವರ್ಷದಲ್ಲಿ ಹದಿನೈದು ಸಾವಿರ ಮಿಕ್ಕಿ ಜನ ಆಯ್ತು ಕಳೆದ ವರ್ಷ. ಆದ್ರಿಂದ ನಾವು ಈ ವರ್ಷ ಮಾಡುವಾಗ ಚಾಲೆಂಜಿಂಗ್ ಉಂಟು. ಯಾಕಂದ್ರೆ ಈ ವರ್ಷ ನಾವು ಜನ ಇನ್ನೂ ಜಾಸ್ತಿ ಬರುವಂತ ನಿರೀಕ್ಷೆ ಇದೆ. ಯಾಕಂದ್ರೆ ಈ ವರ್ಷದ ನಮ್ಮ ಕಾನ್ಸೆಪ್ಟ್ಗಳಲ್ಲಿ ವಿಶೇಷವಾಗಿ ಕೆಲವು ಸಂಯೋಜನೆ ಇದೆ. ಯಕ್ಷಗಾನದ ರಂಗವೇದಿಕೆಯಲ್ಲಿ ಅಂದ್ರೆ ಚಂಡಮುಂಡರ ಪ್ರವೇಶವನ್ನು ಒಂದು ಸಭಾ ಪ್ರವೇಶ ಮಾಡಿಸ್ಬೇಕು ಅಂತ ಉಂಟು. ಮತ್ತೆ ಇನ್ನು ಕೆಲವು ವಿಶೇಷ ಆಕರ್ಷಣೆಗಳನ್ನು ನಾವು ಯಕ್ಷಗಾನದಲ್ಲಿ ಸಂಯೋಜನೆ ಮಾಡಬೇಕು ಅಂತ, ಯಾಕಂದ್ರೆ patla ಭಾಗವತರಲ್ಲಿ ಈಗಾಗಲೇ ಮಾತಾಡಿದ್ದೇವೆ. ಅನಂತರ ವಿಶೇಷವಾಗಿ ಏನಂದ್ರೆ ಈ ದಿನದ ಕಾರ್ಯಕ್ರಮದಲ್ಲಿ, ಯಕ್ಷಗಾನ ದಿನದ ಕಾರ್ಯಕ್ರಮದಲ್ಲಿ ನಾನೂರ ಐವತ್ತು yakshagana kalavidaru ಈ ರಂಗಸ್ಥಳದಲ್ಲಿ ಪ್ರದರ್ಶನ ನೀಡಲಿಕ್ಕಿದ್ದಾರೆ. ಇದು ಈ ಯಕ್ಷಗಾನ ಇತಿಹಾಸದಲ್ಲಿ ಪ್ರಥಮ ಬಾರಿ ನಡೀತಿರುವ ಒಂದೊಂದು ಕಾರ್ಯಕ್ರಮ. ನಾನೂರ ಐವತ್ತು ಮಿಗಿಲಾಗಿ yakshagana kalavidaru ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆನಂತರ ಈ ಕಾರ್ಯಕ್ರಮದಲ್ಲಿ ನಮ್ಮ ಫುಡ್ ಕೌಂಟರ್ಗಳಿದೆ. ಯಾಕಂದ್ರೆ ಮೂವತ್ತೈದರಿಂದ ನಲವತ್ತು ವಿಧದ ನಾವು ತಿಂಡಿಗಳನ್ನು ತಯಾರಿಸ್ತೇವೆ. ಯಾಕಂದ್ರೆ ಎಲ್ಲ ನಮ್ಮ ಬಂದಂತ ಎಲ್ಲ ಕಲಾಭಿಮಾನಿಗಳಿಗೆ ಸವಿ ಭೋಜನವನ್ನು ನೀಡಬೇಕು ಅಂತ. ಆ ತಿಂಡಿಗಳ ಹೆಸರನ್ನು ಹೇಳಿದ್ರೆ ಚಿನ್ನದ ಒಂದು ಪವನನ್ನು ಬಹುಮಾನವಾಗಿ ನೀಡ್ತಾ ಇದ್ದೇವೆ. ಯಾಕಂದ್ರೆ ವಿಶೇಷವಾಗಿ, ಯಾಕಂದ್ರೆ ಆ ಲೀಸ್ಟನ್ನು ಅವರೆಲ್ಲ ಹೇಳಿದ್ರೆ ಒಂದು ಪವನ್ ಚಿನ್ನವನ್ನು ಸಹ ಬೇರೆ ಬೇರೆ ಇದಕ್ಕೆ ಚಿನ್ನದ ಬಹುಮಾನವನ್ನು ಉಂಟು. ಅದರಿಂದ ಎಲ್ಲ ಕಲಾಭಿಮಾನಿಗಳು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಮತ್ತೇನಂದ್ರೆ ಈ ಮೆರವಣಿಗೆ ಸಹ ಒಂದು ವಿಶೇಷ ಸಂಯೋಜನೆಯಿಂದ ಮೆರವಣಿಗೆ ನಡೀಲಿಕ್ಕೆ ಉಂಟು. ಯಾಕಂದ್ರೆ ಈಗ ತಾಳಿಮನ್ನು ನೋಡ್ಲಿಕ್ಕೆ ಸಿಗುದು. ಆದ್ರಿಂದ ಈ ಸಲ ಈ ಮೆರವಣಿಗೆಯಲ್ಲಿ ತಾಳಿಮನ್ನು ಸಹ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರ ಒಂದು ಕಲ್ಪನೆ. ಅದರಿಂದ ಅಧ್ಯಕ್ಷರು, ಯಾಕಂದ್ರೆ ನಮ್ಮ ಗೌರವಾಧ್ಯಕ್ಷರು ಶಶಿಧರ್ ಶೆಟ್ಟರು ಏನಂದ್ರೆ ಬರೋಡದಲ್ಲಿ ಇದ್ರು ಪ್ರತಿದಿನ ಫೋನ್ನ ಮುಖಾಂತರ ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ಪಡಿತಾ ಇರ್ತಾರೆ. ಏನಾಗಬೇಕು ಅದನ್ನು ಮಾಹಿತಿ ನೀಡ್ತಾರೆ. ಅದು ದಿನಕ್ಕೆ ವಾರಕ್ಕೊಮ್ಮೆ ಬೆಳ್ತಂಗಡಿಗೆ ಬಂದು ಇದರ ಬಗ್ಗೆ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ನಾವು ಇದರ ಬಗ್ಗೆ ವಿವಿಧ ಸಮಿತಿಗಳನ್ನ ನಡೆಸಿದ್ದೆ ರಚಿಸಿದ್ದೇವೆ. ವಿವಿಧ ಸಮಿತಿಗಳ ಸಂಚಾಲಕರನ್ನು ನೇಮಿಸಿದ್ದಾರೆ. ಅವರಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಈ ಸಲ ಜನ ಬಹಳಷ್ಟು ಸೇರುವ ನಿರೀಕ್ಷೆ ಇದೆ. ಆನಂತರ ಮತ್ತು ಓಪನ್ ಗ್ರೌಂಡಲ್ಲಿ ಬಹಳಷ್ಟು ಚಾಲೆಂಜ್ ಆಗಿ ಈ ಸಲ ಕಾರ್ಯಕ್ರಮ ಮಾಡಬೇಕಾದ ನಮ್ಮ ಹತ್ರ ಒಂದು ಗುರಿ ಇದೆ. ಅದೆಲ್ಲವನ್ನು ಮೀರಿ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಸದಸ್ಯ ಶೆಟ್ಟರವರು ಬಹಳಷ್ಟು ನಮಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಮತ್ತೊಂದು ಅವರ ಸಂಯೋಜನೆ ಆ ರೀತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಂದಂತ ಎಲ್ಲಿ ವ್ಯವಸ್ಥೆಗಳು ನಮ್ಮ ಹದಗೆಡಬಾರ್ದು, ಎಲ್ಲ ವ್ಯವಸ್ಥಿತವಾಗಿ ನಡಿಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ತಾ ಇದೆ. ಆದ್ದರಿಂದ ಎಲ್ಲ ಕಲಾಭಿಮಾನಿಗಳು, ಕಲಾಸಕ್ತರಾಗಿ patla ಫೌಂಡೇಶನ್ನ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೆ.
ಯಕ್ಷಗಾನದ ಉತ್ಸವ ನಡೀಲಿಕ್ಕಿದೆ, ಅದು ಕೂಡ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ನಿಮ್ಮೆಲ್ಲರ ಮುಂದೆ ಈ ಒಂದು ಸಂಭ್ರಮ ನಡೀಲಿಕ್ಕಿದೆ. ಅದಕ್ಕೆ ಬೆಳ್ತಂಗಡಿ ತಾಲೂಕಿನ ಎಲ್ಲಾ ಯಕ್ಷಪ್ರಿಯರು ಸಾಕ್ಷಿ ಆಗ್ಲಿಕ್ಕಿದ್ದಾರೆ ಅನ್ನುವಂಥ ವಿಚಾರವನ್ನ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆಗೆ ನಾನು Sameeksha Shirlalu, U plus TV Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.